Hello everyone, welcome back to my daily cooking vlog. ಶುಕ್ರವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಮನೆಯಲ್ಲಿ ಈರುಳ್ಳಿ ಕಟ್ ಮಾಡಿದಾಗ ಈರುಳ್ಳಿ ಸಿಪ್ಪೆನ ಮಾತ್ರ ಈ ರೀತಿ ಕವರ್ನಲ್ಲಿ ಸ್ಟೋರ್ ಮಾಡಿಟ್ಕೋತೀನಿ. ಸ್ವಲ್ಪ ಅದು ಜಾಸ್ತಿ ಪ್ರಮಾಣದಲ್ಲಿ ಕಲೆಕ್ಟ್ ಆಗ್ತಿದ್ದ ಹಾಗೆಯೇ ಒಂದು ಟೂ ಡೇಸ್ ನೀರಿನಲ್ಲಿ ನೆನೆಸ್ಬಿಟ್ಟು ಒಂದೊಂದು ಗ್ಲಾಸ್ ಆಗಿರೋ ಅಷ್ಟು ಎರಡು ದಿನ ಆದಮೇಲೆ ಆ ಈರುಳ್ಳಿ ಸಿಪ್ಪೆ ನೆಂದಿರೋ ಅಂಥ ನೀರನ್ನು ಗಿಡಗಳಿಗೆ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ಗಿಡಗಳಿಗೆ ಒಳ್ಳೆ ಪೋಷಕಾಂಶಗಳು ಸಿಗುತ್ತೆ. ಸೊ ಹೆಲ್ದಿಯಾಗೂ ಸಹ ಕಾಣುತ್ತೆ. ಸುಮಾರು ಜನ ನಾನು ಗಾರ್ಡನಿಂಗ್ ಎಲ್ಲ ತೋರಿಸಿದಾಗ ನಿಮ್ಮ ಗಿಡ ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ, ಹೇಗೆ ಮೇಂಟೈನ್ ಮಾಡ್ತೀರಾ ಗಾರ್ಡನಿಂಗ್ ಅಂತೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಇದೆಲ್ಲ ಸಿಂಪಲ್ ಟಿಪ್ಸು, ಮನೆಯಲ್ಲೇ ಇರೋವಂಥ ವೇಸ್ಟ್ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಗಿಡಕ್ಕೆ ನಾವು ಕಾಂಪೋಸ್ಟ್ ಥರ ನೀರು ಅಥವಾ ಗೊಬ್ಬರ ಆ ರೀತಿ ಮಾಡಿ ಹಾಕ್ಬೋದು. ಮಧ್ಯಾಹ್ನ ಸಾಂಬಾರಿಗೆ ತರಕಾರಿ ಬೇಳೆ ಸಾಂಬಾರು ಮಾಡಿದ್ದೆ. ಆ ಕಡೆ ಸಾಂಬಾರು ಕೂಗಕ್ಕಿಟ್ಬಿಟ್ಟು ವಿಸಿಲ್ ಬರೋಕ್ಕೆ ಅಂದರೆ ಕುಕ್ಕರ್ನಲ್ಲಿ ಇಟ್ಟು ಮಿಕ್ಕಿರೋವಂಥ ಪಾತ್ರೆಗಳನ್ನೆಲ್ಲ ಯುಟಿಲಿಟಿನಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಅಡುಗೆ ಎಲ್ಲ ಪ್ರಿಪೇರ್ ಆಗುವಷ್ಟರಲ್ಲೇ ಪ್ರದೀಪ್ ಸಹ ಮಧ್ಯಾಹ್ನ ಊಟಕ್ಕೆ ಬಂದರು. ಅವ್ರಿಗೆ ಇಲ್ಲಿ ಊಟ ಹಾಕಿ ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ಬಿಸಿ ಬಿಸಿ ಅನ್ನ, ತರಕಾರಿ ಬೇಳೆ ಸಾಂಬಾರು. ತರಕಾರಿ ಬೇಳೆ ಹುಳಿ ಯಾವ ರೀತಿ ಮಾಡೋದು ಅಂತ ನಾನು ಈಗ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕ್ಯಾರೆಟ್, ಬೀನ್ಸ್ ಎಲ್ಲ ಥರ ತರಕಾರಿ ಇಂತಿದ್ದದೇ ಹಾಕಬೇಕು ಅಂತೇನಿಲ್ಲ, ಯಾವ್ದು ಬೇಕಾದ್ರೂ ಹಾಕ್ಬೋದು. ತುಂಬಾ ರುಚಿಕರವಾಗಿರುತ್ತೆ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮೂರು ಮುಕ್ಕಾಲಷ್ಟರಲ್ಲಿ ಮತ್ತೆ ನಾನು ಅಡುಗೆ ಮನೆಗೆ ಬಂದೆ. ಹಿತೈಷ್ಗೆ ನಾನು ಎಗ್ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ, ಹಿತೈಷ್ಗೊಂದು ಪ್ರದೀಪ್ಗೊಂದು ಅನ್ನೋ ಹಾಗೆ. ಹಾಗೆ ಬೆಳಗ್ಗೆ ತಿಂಡಿಗೆ ಮಾಡಿದಂಥ ಚಪಾತಿ ಮಿಕ್ಕೋಗಿತ್ತು ಒಂದು ನಾಲ್ಕರಿಂದ ಐದು ಚಪಾತಿನ ಯೂಸ್ ಮಾಡಿ ಒಂದು ತುಂಬಾ ಚೆನ್ನಾಗಿರುವಂಥ ಸ್ನ್ಯಾಕ್ಸ್ನ ಪ್ರಿಪೇರ್ ಮಾಡೋಣ ಹಿತೈಷ್ ಬರೋ ಅಷ್ಟರಲ್ಲಿ ಅಂತ ನಾನಿಲ್ಲಿ ಚಪಾತಿ ಸ್ಯಾಂಡ್ವಿಚ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಜೊತೆಗೆ ಕ್ಯಾಬೇಜ್ ಅಂದರೆ ಎಲೆಕೋಸಿರುತ್ತಲ್ಲ ಅದನ್ನು ಸಹ ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಮೂರು ಈರುಳ್ಳಿನೂ ಸಹ ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕ್ಯಾಪ್ಸಿಕಮ್ ಹಾಗೆ ಕ್ಯಾಬೇಜ್ ಎರಡನ್ನ ಏನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಮ್ ಟಿ ಆರ್ದು ನಾನು ವಾವ್ ಮ್ಯಾಜಿಕ್ ಮಸಾಲ ಅನ್ನೋದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಬದಲಾಗಿ ಮ್ಯಾಗಿ ಮಸಾಲಾನಾದರೂ ಸಹ ಯೂಸ್ ಮಾಡ್ಬೋದು. ಒಂದು ಅರ್ಧ ಚಮಚ ಅಥವಾ ಕಾಲು ಚಮಚ ಮಾತ್ರ ಉಪ್ಪನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮ್ನಲ್ಲಿ ಇದನ್ನು ರೋಸ್ಟ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳಿ. ಇವಾಗ ಅದೇ ಪ್ಯಾನಿಗೆ ಮತ್ತೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಇನ್ನೊಂದು ಅರ್ಧ ಚಮಚ ಏನು ಮ್ಯಾಜಿಕ್ ಮಸಾಲ ಇತ್ತಲ್ಲ ಅದನ್ನು ಸೇರಿಸ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದಂಥ ಪನ್ನೀರ್ ಕ್ಯೂಬ್ಸ್ನ ಸಹ ಹಾಕಿ ಪನ್ನೀರ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಸಾಕು, ಜಾಸ್ತಿ ಹೊತ್ತೇನು ಬೇಡ, ಸ್ವಲ್ಪ ಸಾಫ್ಟಾಗೇ ಇರಲಿ. ಪನ್ನೀರ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ಕ್ಯಾಪ್ಸಿಕಮ್ ಮಿಶ್ರಣಕ್ಕೆ ತೆಗೆದಿಟ್ಕೋತಾ ಇದ್ದೀನಿ. ಇದೇ ತರಕಾರಿ ಹಾಕಬೇಕು ಅಂತೇನಿಲ್ಲ, ಉದ್ದುದ್ದಕ್ಕೆ ನೀವು ಸಣ್ಣದಾಗಿ ಕ್ಯಾರೆಟ್ನು ಸಹ ಕಟ್ ಮಾಡಿ ಹಾಕ್ಬೋದು. ನಿಮ್ಮ ಇಷ್ಟವಾದಂಥ ತರಕಾರಿ ಯಾವ್ದು ಬೇಕಾದ್ರೂ ಹಾಕ್ಬೋದು. ಇವು ಮೂರು ಮೇಯ್ನ್ ಕಾಮನ್ ಆಗಿರೋವಂಥ ಇದನ್ನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ ಯಾವ ರೀತಿ ಚಪಾತಿ ಸ್ಯಾಂಡ್ವಿಚ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮಿಕ್ಕಿರೋ ಅಂಥ ಚಪಾತಿ ಒಂದನ್ನು ತೊಗೊಂಡು ಈ ರೀತಿ ಒಂದು ಪ್ಲೇಟ್ ಅಥವಾ ಟ್ರೇ ಮೇಲೆ ಇಟ್ಕೊಂಡು ಅದಕ್ಕೆ ನಾನು ಸಾಸ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಸಾಸ್. ಟೊಮೆಟೊ ಸಾಸ್ ಬದಲಾಗಿ ನೀವು ಗ್ರೀನ್ ಚಟ್ನಿ, ಮನೆಯಲ್ಲಿ ಪುದೀನ ಚಟ್ನಿ ಮಾಡ್ಕೊಂಡಿದ್ರೆ ಅದನ್ನಾದರೂ ಸ್ಪ್ರೆಡ್ ಮಾಡ್ಬೋದು. ಇಲ್ಲ ಇದೆಲ್ಲ ಏನು ನಮ್ಗೆ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಮನೆಯಲ್ಲಿ ಚಟ್ನಿ ಪುಡಿ ಇದ್ದರೆ ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಪೇಸ್ಟ್ ಥರ ಮಾಡಿಕೊಂಡು ಆ ಚಟ್ನಿ ಪುಡಿ ಪೇಸ್ಟನ್ನೇ ಚಪಾತಿ ಮೇಲೆ ಪೂರ್ತಿ ಹಚ್ಚಿಬಿಟ್ಟು ಏನು ಕ್ಯಾಬೇಜ್ ಎಲ್ಲ ಸಾತೆ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಮಧ್ಯದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಫಿಲ್ ಮಾಡಿ ಇಟ್ಕೊಳ್ಳಿ. ಅದ್ರ ಮೇಲೆ ಹಸಿ ಈರುಳ್ಳಿ ಹಾಕಬೇಕು. ಈರುಳ್ಳಿ ಮಾತ್ರ ಫ್ರೈ ಮಾಡಬಾರ್ದು, ಹಾಗೇ ಹಾಕಿ ಚೆನ್ನಾಗಿ ಬರುತ್ತೆ. ಇದು ಆಪ್ಷನಲ್ಲು. ಚೀಸ್ ಮಗನಿಗೆ ಹಾಗೆ ನನಗೆ ಎಲ್ಲ ತುಂಬ ಇಷ್ಟ ಚೀಸ್ ಆಗಿರೋದ್ರಿಂದ ಚೀಸ್ ಸ್ಲೈಸ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಚೀಸ್ ಇಷ್ಟಪಡದೇ ಇದ್ದವರು ಅಥವಾ ತಿನ್ನದೇ ಇದ್ದವರು ಚೀಸ್ನ ಸ್ಕಿಪ್ ಮಾಡಿಕೊಂಡು ಬರೀ ತರಕಾರಿನ ಹಾಕ್ಕೊಳ್ಳಿ. ಮೇಲ್ಗಡೆ ಚೀಸ್ ಸ್ಲೈಸ್ನ ಈ ರೀತಿ ಪೀಸಸ್ ಆಗಿ ಮಾಡಿ ಇಟ್ಟು ಇದನ್ನು ಸ್ಯಾಂಡ್ವಿಚ್ ಮೇಕರ್ ಇರುತ್ತೆ ನೋಡಿ, ಅದರಲ್ಲಿ ಹಾಕಿ ಟೋಸ್ಟ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಆವಾಗ ಸ್ಯಾಂಡ್ವಿಚ್ ಮೇಕರ್ ಬಿಸಿ ಆಗ್ತಿದ್ದ ಹಾಗೆಯೇ ಅದಕ್ಕೊಂದು ಸ್ವಲ್ಪ ಕೆಳಗಡೆ ಮಾತ್ರ ಎಣ್ಣೆ ಹಾಕಿ ಚಪಾತಿ ಸ್ಯಾಂಡ್ವಿಚ್ ಏನು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಇಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡಿ ಅದು ಪೂರ್ತಿ ರೆಡ್ ಬರೋವರೆಗೆ, ಅಂದರೆ ಅದು ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಬಿಟ್ಬಿಡಬೇಕು ಅದನ್ನು. ಹಾಗೆಯೇ ನಾನು ಹಿತೇಶ್ಗೆ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಗ್ ಮಸಾಲ ಎಗ್ ತಿಂತಾನೆ ಅವ್ನು, ತುಂಬಾ ಇಷ್ಟಪಟ್ಟು ತಿಂತಾನೆ ಪ್ಲೇನ್ ಎಗ್ಗಿಂತನೂ. ಹಾಗಾಗಿ ಡೈಲಿ ಅವನಿಗೆ ಮಸಾಲ ಎಗ್ ಮಾಡಿಕೊಡ್ತೀನಿ. ಇಲ್ಲಿ ನೋಡಿ ಚಪಾತಿ ಸ್ಯಾಂಡ್ವಿಚ್ ಅದು ರೆಡ್ ಕಲರ್ ಬರ್ತಿದ್ದ ಹಾಗೆಯೇ ರೆಡಿಯಾಗಿದೆ. ಅದನ್ನು ತೆಗೆದು ಪಿಜ್ಜಾ ಥರ ಪಿಜ್ಜಾ ಕಟ್ಟರ್ನಲ್ಲಿ ಕಟ್ ಮಾಡಿ ಸರ್ವ್ ಮಾಡಿ ಮಕ್ಕಳಿಗೆ ಒಳಗಡೆ ತರಕಾರಿ ಸಮೇತನೂ ತಿನ್ಕೊಬಿಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಮಕ್ಳಿಗಷ್ಟೇ ಅಲ್ಲ, ದೊಡ್ಡೋರ್ಗು ಸಹ ಅಷ್ಟು ಇಷ್ಟ ಆಗುತ್ತೆ ಈ ಚಪಾತಿ ಸ್ಯಾಂಡ್ವಿಚ್ಚು. ಇದು ತುಂಬಾ ಹೆಲ್ದಿಯಾಗಿರುತ್ತೆ. ಮನೆಯಲ್ಲಿ ಚಪಾತಿ ಏನಾದರೂ ಮಿಕ್ಕಿದರೆ ಈ ರೀತಿ ಮಾಡ್ಕೊಂಡು ತಿನ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಓಪನ್ ಸಹ ಆಗಲ್ಲ, ಯಾಕೆಂದರೆ ಸ್ಯಾಂಡ್ವಿಚ್ ಮೇಕರ್ನಲ್ಲಿ ನಾವು ರೋಸ್ಟ್ ಮಾಡಿರ್ತೀವಲ್ವ, ತುಂಬಾ ಚೆನ್ನಾಗಿ ಆ ಚೀಸ್ ಎಲ್ಲನೂ ಮೆಲ್ಟಾಗಿ ಸಕ್ಕತ್ತಾಗಿರುತ್ತೆ. ಹಿತೈಷ್ ಒಂದು ಬೈಟ್ ತಿಂತಿದ್ದ ಹಾಗೇ ಅವನ ಎಕ್ಸ್ಪ್ರೆಷನ್ ನೋಡಿ ಕಣ್ಣೆಲ್ಲ ಅಗಲ ಮಾಡ್ಕೊಂಡು ತುಂಬಾ ಚೆನ್ನಾಗಿದೆ ಮಮ್ಮಿ ಅಂತ ಅಂತಿದ್ದ. ಅವನಷ್ಟು ಚೆನ್ನಾಗಿದ್ದಾನೆ ಅಂತ ಅಂದಮೇಲೆ ನಾನು ತಿಂದೇ ಇರೋಕ್ಕಾಗತ್ತಾ? ಸೊ ನಾನು ಸಹ ಒಂದು ಚಪಾತಿನಲ್ಲಿ ಈ ರೀತಿ ಸ್ಯಾಂಡ್ವಿಚ್ ಮಾಡಿಕೊಂಡು ತಿಂತಾಯಿದ್ದೀನಿ. ಇಲ್ಲಿ ನೋಡಿ ಚೀಸ್ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಮಕ್ಕಳಿಗೆ ಇದನ್ನು ಲಂಚ್ ಬಾಕ್ಸ್ಗೂ ಸಹ ಅಥವಾ ಸ್ನ್ಯಾಕ್ ಬಾಕ್ಸ್ಗೂ ಸಹ ಪ್ಯಾಕ್ ಮಾಡಿ ಕಳಿಸ್ಬೋದು, ಸಣ್ಣ ಸಣ್ಣದಾಗಿ ಪೀಸಸ್ ಥರ ಮಾಡಿಬಿಟ್ಟು. ಫಸ್ಟ್ ಬೈಟ್ಗೆ ಎಷ್ಟು ರುಚಿಕರವಾಗಿತ್ತು ಅಂದರೆ ಅಷ್ಟೂ ಚೆನ್ನಾಗಿತ್ತು ಮಾತ್ರ. ಸೂಪರ್ ಹಿಟ್ ರೆಸಿಪಿ ಅಂತ ಹೇಳ್ಬೋದು ಇದನ್ನು.
ಒಂದೇ ಒಂದು ತಿಂದರೆ ಸಾಕು, ಹೊಟ್ಟೆ ಪೂರ್ತಿ ಫಿಲ್ ಆಗಿಬಿಡುತ್ತೆ. ಆ್ಯಂಡ್ ಇದು ಬಿಸಿ ಬಿಸಿನಲ್ಲಿ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಒಂದು ಐದೂವರೆ ಆಗ್ತಿದ್ದ ಹಾಗೆಯೇ ಫುಲ್ ಎಂಥ ಗಾಳಿ ಸ್ಟಾರ್ಟ್ ಆಯಿತು ಗೊತ್ತಾ? ಫುಲ್ ಮೋಡ ಎಲ್ಲ ಕವಿದು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹೊರಗಡೆ ಅಕ್ಕಿನೂ ಸಹ ನೆನೆ ಹಾಕಿದ್ನಲ್ಲ, ಅಂದರೆ ಒಣಗ ಹಾಕಿದ್ನಲ್ಲ, ನೆನೆ ಹಾಕಿದ್ದಿದ್ದು ಅಕ್ಕಿ ಅಕ್ಕಿ ಹಿಟ್ಟು ಮಾಡಿಸ್ಲಿಕ್ಕೆ ಅಂತ ಅದನ್ನೆಲ್ಲ ನಾಲ್ಕು ಗಂಟೆ ಹಾಗೇ ಎತ್ತಿಟ್ಬಿಟ್ಟಿದ್ದೆ ಒಳಗಡೆ, ಮೋಡ ಆಗ್ತಿದ್ದ ಹಾಗೇ. ಯಾಕೆಂದರೆ ಗುಡುಗು ಬರ್ತಾಯಿತ್ತು, ಮಳೆ ಬಂದ್ಬಿಟ್ಟಾಗ ಆವಾಗ ಎತ್ಕೊಂಡು ಹೋಗೋಷ್ಟ್ರಲ್ಲಿ ಸ್ವಲ್ಪ ಒದ್ದೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಫಸ್ಟೇ ಅದನ್ನು ಒಳಗಿಟ್ಬಿಟ್ಟಿದ್ದೆ ನಾಲ್ಕು ಗಂಟೆ ಹಾಗೆ. ಇಲ್ಲಿ ಐದೂವರೆಗೆ ಲೈಟಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಆ ಕಡೆ ಹಾಸನ್ ಬಸ್ ಸ್ಟ್ಯಾಂಡು ಕೋರ್ಟ್ ಕಡೆ ಎಲ್ಲ ತುಂಬಾ ಮೋಡ ಕವಿದಿತ್ತು ಕಪ್ಪದಾಗಿ. ಅನ್ನಿಸ್ತಾ ಇತ್ತು ಇವತ್ತಂತೂ ತುಂಬ ಜೋರಾಗಿ ಮಳೆ ಬರುತ್ತೆ ಅಂತ. ಅಷ್ಟು ಜೋರಾಗಿ ಬಂತು ನಿನ್ನೆ ಸಂಜೆ ಮಳೆ ಮಾತ್ರ, ತುಂಬಾ ಗಾಳಿ. ಮಳೆ ಬರಲಿ, ಬಟ್ ಗುಡುಗು ಮಿಂಚು ಜಾಸ್ತಿ ಬಂದರೆ ನನಗೇನೋ ಒಂಥರ ಭಯ ಆಗುತ್ತೆ. ಅಕ್ಕಿ ಅಕ್ಕಿ ಒಣಗಾಕಿದ್ದನ್ನು ಎತ್ಕೊಂಡಿದ್ದೆ, ಬಟ್ ಇಲ್ಲಿ ಬಟ್ಟೆ ಒಣಗಾಕಿದ್ದದ್ದು ಮರ್ತೇ ಹೋಗಿತ್ತು ನನಗೆ. ಇಲ್ಲಿ ವೀಡಿಯೋ ಮಾಡ್ತಾ ಇರ್ಬೇಕಾದ್ರೆ ಬಟ್ಟೆ ಎಲ್ಲ ಬಿದ್ದೋಗಿ, ಅಯ್ಯೋ ಬಟ್ಟೆ ಎಲ್ಲ ಬಿದ್ದೋಗಿದೆ, ಇನ್ನೂ ಒಣಗಿದೆ ಚೆನ್ನಾಗಿ, ಇನ್ನು ಹಾಗೆ ಬಿಟ್ಬಿಟ್ರೆ ಇದು ಒಣಗಕ್ಕೆ ಇನ್ನೂ ಒಂದು ಎರಡು ದಿನ ಬೇಕು ಅಂತ ಒಂದು ಸ್ವಲ್ಪ ಒಣಗಿರೋ ಬಟ್ಟೆನೆಲ್ಲ ಎತ್ತಿ ಒಳಗೆ ಹಾಕ್ತಾಯಿದ್ದೀನಿ ನಾನು. ಅದೇನೋ ಒಂದೊಂದು ಕೆಲಸ ಮರ್ತೇ ಹೋಗುತ್ತೆ ಕೆಲಸಗಳ ಮಧ್ಯದಲ್ಲಿ. ನಿಮಗೂ ಹಾಗೇನಾ? ನೆನಪಿರುತ್ತೆ, ಆದರೆ ಆ ಟೈಮ್ಗೆ ಕರೆಕ್ಟಾಗಿ ಮರ್ತೋಗ್ಬಿಡುತ್ತೆ ಮಾಡೋ ಕೆಲಸಗಳು. ಬಟ್ಟೆ ಮಡಿ ಬಟ್ಟೆ ಎತ್ಕೊಂಡಿದ್ದನ್ನು ಇನ್ನು ಹಾಗೇ ಇಟ್ಬಿಟ್ರೆ ಗುಡ್ಡೆ ಹಾಕ್ಕೊಂಡು ಹಾಗೇ ಇರ್ತೀನಿ ಟೂ ತ್ರೀ ಡೇಸ್ವರೆಗೆ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಒಳಗಡೆ ಬಟ್ಟೆ ಮಡ್ಚ್ತಾ ಇದ್ದೆ. ಅಷ್ಟರಲ್ಲೇ ತುಂಬಾ ಜೋರು ಗಾಳಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ಎಷ್ಟು ಜೋರು ಗಾಳಿ ಅಂದರೆ ನನಗೆ ಬೇರೆ ಭಯ ಆಗ್ತಾಯಿತ್ತು, ಏನಾದರೂ ಆ ಕಡೆ ಮುಂದಗಡೆ ಸಿಕ್ಸಿರೋವಂಥ ಪಾಟ್ಸ್ ಏನಾದರೂ ಬಿದ್ದು ಒಡೆದೋದ್ರೆ ಕೆಳಗಡೆ ಅಂತ. ಬಟ್ ಅದು ಕರೆಕ್ಟಾಗಿ ಏನು ಅಷ್ಟೊಂದು ಫಿಕ್ಸ್ ಆಗಿತ್ತು ಚೆನ್ನಾಗಿ. ನೋಡಿ ಎಷ್ಟು ಗಾಳಿ, ಬಿರುಗಾಳಿ ಥರನೇ ಅಂತ ಅನಿಸ್ಬೋದು, ಗುಡುಗು ಮಿಂಚು, ಯಪ್ಪ ಸಖತ್ ಮಳೆ ಬಂತು ಮಾತ್ರ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಮಳೆ ಟೈಮಲ್ಲಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಮಾನ್ಸೂನ್ ಸೀಸನ್ ಅಂದರೆ ತುಂಬಾ ಇಷ್ಟ. ಪ್ರದೀಪ್ ಸಹ ಮಳೇಲಿ ನೆನ್ಕೊಂಡು ಬಂದಿದ್ರು ಒಂದು ಏಳುವರೆ ಹಾಗೆ. ನಾನು ಅವ್ರಿಗೂ ಒಂದು ಚಪಾತಿ ಸ್ಯಾಂಡ್ವಿಚ್ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಜೋರು ಮಳೆ ಬಿರುಗಾಳಿ ಎಲ್ಲ ಬಂದಾಗ ಏನು ಮನೆಯಲ್ಲಿ ಕರೆಂಟ್ ಹೋಗುತ್ತೆ. ಯು ಪಿ ಎಸ್ ಇದೆ ಮನೆಯಲ್ಲಿ, ಬಟ್ ಏನಂದರೆ ಸ್ಯಾಂಡ್ವಿಚ್ ಮೇಕರ್ ಆನ್ ಮಾಡಿದ್ರೆ ಅದು ಯು ಪಿ ಎಸ್ ಆಫ್ ಆಗ್ತಾಯಿತ್ತು. ಸೊ ಹಾಗಾಗಿ ಇನ್ನೇನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ತವಾ ಮೇಲೇ ಇಟ್ಬಿಟ್ಟು ಈ ರೀತಿ ಅದ್ರ ಮೇಲೆ ಒಂದು ಭಾರವಾಗಿರುವಂಥದ್ದು ಯಾವುದಾದ್ರೂ ಇಟ್ಟರೆ ಅದು ಕ್ರಿಸ್ಪಾಗಿ ಚೆನ್ನಾಗಾಗುತ್ತೆ. ಸೊ ಅವ್ರಿಗೂ ಎಲ್ಲ ಕೊಟ್ಟು ಹಿತೇಶ್ಗೂ ಸ್ವಲ್ಪ ಓದಿಸ್ತಾ ಇದ್ದೆ ನಾನಿಲ್ಲಿ.
Themselves from their enemies.
ಹ್ಞೂ
Dogs, cats, and humans. Beings walk with the help of legs, birds and bees fly with the help help of help of fin, fins.
ಹ್ಞೂ
Snakes put their bodies front forward and C R A W L crawl crawl on the ground.
forward ಹ್ಞೂ crawl. ಹ್ಞೂ.
ಮತ್ತು ಓದಿದ್ದೆಲ್ಲ ಮುಗಿದ್ಮೇಲೆ ರಾತ್ರಿ ಊಟ ಮಾಡಿ ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ರವೆ ದೋಸೆ ಮಾಡಿದ್ದೆ. ಸಿಂಪಲ್ ಚಿರೋಟಿ ರವೆ ಒಂದು ಎರಡು ಕಪ್ಪು, ಒಂದು ಅರ್ಧ ಕಪ್ ಆಗೋಷ್ಟು ಮೈದಾ ಹಿಟ್ಟು, ಮುಕ್ಕಾಲು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ರವೆ ದೋಸೆ ಗರ್ಗರಿಯಾಗಿ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಹಿತೇಶ್ ಸ್ಕೂಲ್ಗೆ ಸ್ವಲ್ಪ ಹೋಗಬೇಕಾಗಿತ್ತು, ಕೆಲಸ ಇತ್ತು. ಹಾಗಾಗಿ ಒಂದು ಹನ್ನೆರಡು ಗಂಟೆ ಹನ್ನೆರಡೂವರೆ ಹಾಗೆ ಹಿತೇಶ್ ಸ್ಕೂಲ್ ಹತ್ರನೂ ಬಂದು ಸ್ಕೂಲಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಬಂದ್ವಿ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಚಪಾತಿ ಸ್ಯಾಂಡ್ವಿಚ್ ಮಾತ್ರ ಮಾಡೋದನ್ನು ಮರಿಬೇಡಿ.